ಹಾಯ್ ಗೈಸ್, ಹೆಂಗಿದಾರೆ ಎಲ್ಲರೂ? ನಾನು ನಿಮಗೆ ಇವತ್ತೊಂದು ಹೊಸ ಅಪ್ಡೇಟ್ ಒಂದಿಗೆ ಬಂದಿನಿ. ಸೊ ಟುಡೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಬಹಳ ಇಂಪಾರ್ಟೆಂಟ್ ಅಪ್ಡೇಟ್ ಐತಿ. ಸೊ ಯಾರು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡ್ರಿ, 4ರಿಂದ 5 ನಿಮಿಷದ ವಿಡಿಯೋ ಇರ್ತೈತಿ. ಸೊ ಇವತ್ತಿನ ಟುಡೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ gruhalakshmi han 4000 ಒಮ್ಮೆ ಜಮಾ ಆಗ್ತೈತಿ, ಒಮ್ಮೆ ಜಮಾ ಆಗ್ತೈತಿ ಅಂತೇಳಿ ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅವಾಗಿಂದ ಹೇಳ್ತಾನೆ ಬರಾಕತ್ತಾರ. ಬಟ್ ಇನ್ನ ಯಾರ ಅಕೌಂಟಿಗೂ ಬಂದಿಲ್ಲ. ಯಾಕಂದ್ರೆ ಅವರು 25ನೇ ತಾರೀಕಿಗೆ ಹಾಕ್ತಾ ಬಂದಿದ್ರ, ಆಗಸ್ಟ್ 25ರಿಂದ ಸ್ಟಾರ್ಟ್ ಆಗ್ತಾ ಬಂದಿದ್ರ. ಬಟ್ ಇವತ್ತ ಆಲ್ರೆಡಿ 3 ತಾರೀಕಾದ್ರೂ ಇನ್ನ ಯಾರಿಗೂ ಅಕೌಂಟಿಗೆ ಹಣ ಬಂದಿಲ್ಲ. ಸೊ ಅಕೌಂಟಿಗೆ ಹಣ ಬರ್ತಾವೋ ಇಲ್ಲೋ, ಅವ್ರು ಬಿಡುಗಡೆ ಮಾಡ್ತಾರೋ ಇಲ್ಲೋ ಅನ್ನೋದ್ರ ಬಗ್ಗೆ ಕನ್ಫ್ಯೂಷನ್ ಇತ್ತು ಎಲ್ಲರಿಗೂ. ಸೊ ಆ ಕನ್ಫ್ಯೂಷನ್ ಅನ್ನ ತಿಳ್ಕೊಳ್ಳೋಣ ಈ ವಿಡಿಯೋ ಒಳಗ, ಹಾಕ್ತಾರೋ ಇಲ್ಲೋ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಪೂರಾ ತಿಳಿಸಿಕೊಡ್ತೇನೆ. ಆಮೇಲೆ ಇನ್ನ 11ನೇ ಕಂತಿನ ಹಣ ಸುಮಾರು ಜನಕ್ಕೆ ಬಂದಿಲ್ಲ. ಸುಮಾರು 80,000 ಮಹಿಳೆಯರಿಗೆ ಇನ್ನ ಹಣ ಬಂದಿಲ್ಲ, 11ನೇ ಕಂತಿನ ಹಣನ ಬಂದಿಲ್ಲ. ಸೊ ಎಲ್ಲರೂ ಕಮೆಂಟ್ಸ್ ಹಾಕ್ತಾ ಇದ್ರ, ಸರ್ ನಮ್ಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ ಅಂತೇಳಿ. ಸೊ ಅಮ್ಮ ನೀವು ಪ್ಲೀಸ್ ಏನ್ ಮಾಡ್ರಿ ಅಂದ್ರೆ ನಿಮ್ಮ ಪಾಸ್ಬುಕ್ ಹೋಗಿ ಕ್ಯಾಸ ಬ್ಯಾಂಕ್ ಒಳಗೊಮ್ಮೆ ನೀವು ಎಂಟ್ರಿ ಮಾಡಿಸ್ಕೊಂಬರ್ರಿ. ಸೊ ಹಣ ಜಮಾ ಆಗಿರ್ತಾವ, ಟೆಕ್ನಿಕಲ್ ಇಶ್ಯೂ ನಡ್ಯಾಕತ್ತಿತ್ತ. ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ರೀಸೆಂಟ್ ಆಗಿ ಮೀಡಿಯಾ ಒಳಗೆ ಅದನ್ನ ಅಪ್ಡೇಟ್ ಕೊಟ್ರ, ಟೆಕ್ನಿಕಲ್ ಎರರ್ಸ್ ಆಗಾಕತ್ತಾವ, ಟೆಕ್ನಿಕಲ್ ಪ್ರಾಬ್ಲಮ್ಸ್ ಆಗಾಕತ್ತಾವ. ಸೊ ಅದಕ್ಕೆ ಹಣ ಬರಾಕ ಒಂದ್ ಸ್ವಲ್ಪ ತಡ ಆಗಾಕತೈತಿ. ದಯವಿಟ್ಟು ಯಾರು ಬರಾತಿಲ್ಲ ಅಂತ ತಿಳ್ಕೊಬ್ಯಾಡ್ರಿ, ಎಲ್ಲರಿಗೂ ಹಣ ಬರ್ತಾವು ಅಂತೇಳಿ ಅನ್ನಕತ್ತಿದ್ರ. ಸೊ ನೀವ್ ಏನ್ ಮಾಡ್ರಿ ಅಂತಂದ್ರೆ ಈಗ ಯಾರೆಲ್ಲ ಕಮೆಂಟ್ ಹಾಕ್ತಿದ್ರಲ್ಲ ಅವ್ರ ದಯವಿಟ್ಟು ನೀವು ಹೋಗಿ ಕ್ಯಾಸ ನಿಮ್ಮ ಬ್ಯಾಂಕಿಗೆ ಹೋಗಿ ಅವನ್ನ ಕರೆಕ್ಟ್ ಆಗಿ ಎಂಟ್ರಿ ಮಾಡಿಸ್ರಿ. ಸೊ ಪಾಸ್ಬುಕ್ಕಿಗೆ ಹಣ ಬಂದೈತಿ ಇಲ್ಲೋ ಅನ್ನೋದ ನಿಮಗೆ ಕನ್ಫರ್ಮೇಶನ್ ಸಿಗ್ತೈತಿ. ಸೊ ಹಂಗೂ ಬಂದಿಲ್ಲ ಅಂತಂದ್ರು ನೀವು ನಿರಾಶೆ ಆಗ್ಬೇಡ್ರಿ, 1 ಡೇ 2 ಡೇ ವೇಟ್ ಮಾಡ್ರಿ, ಕನ್ಫರ್ಮ್ ಆಗಿ ಬರ್ತಾವ. ಟೆಕ್ನಿಕಲ್ ಇಶ್ಯೂ ಇಂದ ಇನ್ನ 80,000 ಮಹಿಳೆಯರಿಗೆ ಹಣ ಬಂದಿಲ್ಲ. ಸೊ ನಮ್ಗೆ ಯಾಕೆ ಬರಾಕತ್ತಿಲ್ಲ, ನಮ್ದೇನಾರ ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಇತ್ತನ, ನಮ್ಗೆ ಯಾಕೆ ಬಂದಾತಿ ಅದು ಅಂತೇಳಿ ಹಿಂಗೇನು ಥಿಂಕ್ ಮಾಡಕ್ ಹೋಗ್ಬೇಡ್ರಿ. ಸೊ ಎಲ್ಲರಿಗೂ ಬರ್ತಾವ. ನಮ್ಮ ಮದರ್ಗೆ ಇನ್ನ ರಿಸೀವ್ ಆಗಿರ್ಕಿಲ್ಲ, ಈಗ ರೀಸೆಂಟ್ ಆಗಿ ರಿಸೀವ್ ಆಗಿದಾವ. ಸೊ ಎಲ್ಲರಿಗೂ ಹಣ ಬರ್ತಾವ, ಒಂದಿನ 2 ದಿನ ಹೆಚ್ಚು ಕಡಿಮೆ ಆಗ್ತೈತೆ ಅಷ್ಟೇ. ಯಾಕಂದ್ರ ನಿಮ್ ಬ್ಯಾಂಕಿನ ಇಶ್ಯೂ ಆಗಿರ್ಬೋದು, ನಿಮ್ ಬ್ಯಾಂಕ್ ಸರ್ವರ್ ಬಿಸಿ ಇರ್ಬೋದು. ಸೊ ಹಿಂಗೇನಾರ ಟೆಕ್ನಿಕಲ್ ಇಶ್ಯೂ ಇರ್ತಾವಲ್ಲ, ಹಿಂಗಾಗಿ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಿರ್ತಾವ. ಸೊ ನೀವೇನ ಇದ್ರಲ್ಲ ಈಗ 11 ಕಂತಿನ ಹಣ ಬರ್ಲಾವ್ರ ಏನಿದಿರಲ್ಲ, ಸೊ ನಿಮ್ಗೆ ಎಲ್ಲರಿಗೂ ಹಣ ರಿಸೀವ್ ಆಗ್ತಾವು. ಸೊ ಸ್ವಲ್ಪ ವೇಟ್ ಮಾಡ್ರಿ. ಈಗ 12ನೇ ಮತ್ತು 13ನೇ ಕಂತಿನ ಮಾತು ನಡ್ದೈತಿ. 12 ಮತ್ತು 13ನೇ ಕಂತಿನ ಹಣ ಗೌರಿ ಗಣೇಶ ಹಬ್ಬದೊಳಗ ಹಾಕ್ತೇವಿ ನಾವು, 4000 ಒಮ್ಮೆ ಹಾಕ್ತೇವಿ, ಹಬ್ಬದ ಖರ್ಚು ಆದಂಗ ಆಗ್ತೈತಿ, ಎಲ್ಲರಿಗೂ ಹೆಲ್ಪ್ ಆಗ್ತೈತಿ ಅಂತೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾನ ಬರಾಕತ್ತಾರ. ಬಟ್ ಅಕೌಂಟಿಗೆ ಬರಾಕತ್ತಿಲ್ಲ. ಈಗ ಅವು ಬರ್ತಾವೋ ಇಲ್ಲೋ ಅನ್ನೋದ್ರ ಬಗ್ಗೆ ಬಾಳ ಕನ್ಫ್ಯೂಷನ್ ನಡೆದೈತಿ. ಸೊ ನೀವೆಲ್ಲಾರು ಭಯ ಪಡ್ಬೇಕಾಗಿಲ್ಲ. ಯಾಕಂದ್ರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳಿದಾರಪ್ಪ ಅಂತಂದ್ರೆ ಈಗ ರೀಸೆಂಟ್ ಆಗಿ ಮೀಡಿಯಾ ಒಳಗ್ ಬಂದ್ ಕೆಲಸ ಹೇಳಿರು. ಏನಂತ ಹೇಳಿರಪ್ಪ ಅಂತಂದ್ರ ಎಲ್ಲರಿಗೂ ಹಣ ಬರ್ತಾವ, ಟೆಕ್ನಿಕಲ್ ಎರರ್ ನಡ್ಯಾಕತೈತಿ, ನಮ್ ಕಡೆ ಏನು ದೋಷ ಇಲ್ಲ. ಸೊ ಟೆಕ್ನಿಕಲ್ ಪ್ರಾಬ್ಲಮ್ ಆಗಾಕತೈತಿ, ಎಲ್ಲರಿಗೂ ಹಣ ಬರ್ತಾವ, 4000 ರೂಪಾಯಿನ ಹಾಕ್ತೇವಿ, ನೀವು ಒಂದ್ ಸ್ವಲ್ಪ ವೇಟ್ ಮಾಡ್ರಿ 2-3 ದಿನ ಅನ್ನೋ ಮಾತನ್ನ ಹೇಳಾಕತ್ತಾರ. ಸೊ ಗೌರಿ ಗಣೇಶ ಹಬ್ಬದ ದಿನ ಹಾಕಿರು ಹಾಕಬಹುದಾ ಹೇಳಕ್ಕಾಗಲ್ಲ. ಯಾಕಂದ್ರ ಈಗ ಅವ್ರ ಏನ್ ಉದಾಹರಣೆ ಕೊಟ್ಟು ಹೇರಪ್ಪ ಅಂತಂದ್ರ ರೈತರಿಗೆ ಈಗ ನಾವೇನ್ ಸಬ್ಸಿಡಿ ಆದ ಇದೆ ಅಂತೇಳಿ ಬರ್ತೈತಲ್ಲ, ಈಗ ಸೆಂಟ್ರಲ್ ಗೌರ್ಮೆಂಟ್ ನಿಂದ ಮೋದಿ ಸರ್ಕಾರದಿಂದ ಸಬ್ಸಿಡಿ ಆದ ಇದೆ ಅಂತ ಬರ್ತೈತಲ್ಲ, 1,000ದಿಂದ 2,000 ಕೋಟಿ ಹಣ ಬಿಡುಗಡೆ ಆಗ್ತೈತಿ. 1,000ದಿಂದ 2,000 ಹಣ ಕೋಟಿ ಬಿಡುಗಡೆ ಆಗಾಕ 6 ತಿಂಗಳು ತಗೋತಾರ.
2000 ಕೋಟಿ ಹಣ ಬಿಡುಗಡೆ ಮಾಡಕ್ ಅವ್ರು 6 ತಿಂಗಳು ತಗೋತಾರ. ನಾವೇನ್ ಮಾಡಾಕತ್ತೀವಿ, ಒಂದು ತಿಂಗಳಿಗೆ 2500 ಕೋಟಿ ಹಣ ಬಿಡುಗಡೆ ಮಾಡಾಕತ್ತೀವಿ ಎಲ್ಲರಿಗೂ gruhalakshmi han ದೊರಿಬೇಕಂದ್ರ. ಆಮೇಲೆ ಒಂದು ವರ್ಷಕ್ಕ 25,268 ಕೋಟಿ ಹಣ ಬಿಡುಗಡೆ ಮಾಡಿಸ್ಕೊಳಕತ್ತೀವಿ. 25,268 ಕೋಟಿ ಹಣ ಬಿಡುಗಡೆ ಮಾಡಿಸ್ಕೊಳಕತ್ತೀವಿ. ಸೊ ಹಿಂಗಾಗಿ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆಗಾಕತ್ತೈತಿ, ಟೆಕ್ನಿಕಲ್ ಎರರ್ಸ್ ಆಗಾಕತ್ತಾವ. ಸೊ ಅದ್ರ ಸಲುವಾಗಿ ಹಿಂದ್ ಮುಂದ್ ಆಗಾಕತ್ತೈತಿ. ನಾವು gruhalakshmi ಯಾವತ್ತೂ ಬಂದ್ ಮಾಡುದಿಲ್ಲ. ನೀವು ಅದನ್ನ ಮೈಂಡ್ ಒಳಗಿಂದ ತೆಗೆದ್ ಬಿಡ್ರಿ. ನಿಮ್ಗೆ ಮಂತ್ಲಿ ಮಂತ್ಲಿ ಹಣ ಬರ್ತೈತಿ. ಒಂಚೂರು ಹೆಚ್ಚು ಕಡಿಮೆ ಆಗ್ಬೋದು ಮಾತ್ರ. ಆಮೇಲೆ ನಿಮ್ಗ ಪೂರಾ ಬಂದಂತಿ ಒಟ್ಟ ಆಗುದಿಲ್ಲ, ಒಂಚೂರು ಹೆಚ್ಚು ಕಡಿಮೆ ಆಗ್ಬೋದು, ಆದ್ರೆ ಬರ್ತಾವ ಅನ್ನೋ ಮಾತನ್ನ ಹೇಳಿದ್ದಾರೆ. ಸೊ ಆಮೇಲೆ ಇನ್ನೊಂದೇನ್ ಅಪ್ಡೇಟ್ ಪಾ ಅಂತಂದ್ರ, ಈಗಾಗ್ಲೇ ನಾ ವಿಡಿಯೋ ಬಗ್ಗೆ ಹೇಳಿದ್ದೆ ನಿಮ್ಗ, gruhalakshmi ವಿಡಿಯೋ ಮಾಡಿ ಹಾಕಿರ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬಹುಮಾನ ಕೊಡಾಕತ್ತಾರ ಅಂತೇಳಿ. ಸೊ ಈಗ ಸುಮಾರು ಜನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಾಕತ್ತಾರ. ನನಗೂ ಸ್ವಲ್ಪ ಜನ ಟ್ಯಾಗ್ ಮಾಡಿದ್ರ. ನಂದು UK Bro ಅಂತೇಳಿ ಇನ್ಸ್ಟಾ ಐಡಿ ಐತಿ, ಎಲ್ಲಾರು ಹೋಗಿ ಚೆಕ್ಔಟ್ ಮಾಡ್ರಿ. ಅದ್ರೊಳಗ ಫನಿ ಫನಿ ಜಬರ್ದಸ್ತ್ ರೀಲ್ಸ್ ಬಿಡ್ತಿರ್ತೀನಿ. ಸೊ ಅದ್ರೊಳಗೆ ಹೋಗಿ ಸುಮಾರು ಜನ ನನಗೆ ಟ್ಯಾಗ್ ಮಾಡಿದ್ರೆ ನೋಡಿ ಖುಷಿ ಆಯ್ತಾ. ಸೊ ಎಲ್ಲರೂ ನೋಡ್ರಿ, ಎಲ್ಲರೂ ಹಾಗೆ ತರ ಮಾಡ್ರಿ. ಅವ್ರು ವಿಡಿಯೋ ನೋಡ್ರಿ, gruhalakshmi ಅವ್ರು ಯಾವ ತರ ವಿಡಿಯೋ ಮಾಡಿದಾರಲ್ಲ, ಸೊ ಆ ತರ ವಿಡಿಯೋ ನೋಡ್ರಿ. ನೀವು ಅವ್ರ ತರ ವಿಡಿಯೋ ಮಾಡ್ರಿ. ನಿಮ್ಗೆ ವಿಡಿಯೋ ಮಾಡಕ್ ಸಾಧ್ಯ ಆಗ್ಲಿಲ್ಲಪ್ಪ ಅಂತಂದ್ರ ಕಮೆಂಟ್ಸ್ಗಳ ಮುಖಾಂತರನು ನೀವು ತಿಳಿಸ್ಬೋದ. ಸೊ ನಾ ಲಾಸ್ಟ್ ಟೈಮ್ ವಿಡಿಯೋ ಒಳಗೆ ಹೇಳಿದಲ್ಲ, ಕಮೆಂಟ್ಸಿಗೂ ಅವರ ಪ್ರೈಸ್ ಇಟ್ಟಿದ್ದಾರೆ. ಸೊ ನೀವು ಮಾಡ್ರಿ, ಪ್ರಯತ್ನ ಮಾಡ್ರಿ. ಆಮೇಲೆ ಏನಪ್ಪಾ ಅಂತಂದ್ರೆ ಈ gruhalakshmi han ಬರ್ತೈತೋ ಇಲ್ಲ ಅನ್ನೋದ್ರ ಬಗ್ಗೆ ಕನ್ಫ್ಯೂಷನ್ ಆಗ್ಬೇಡ್ರಿ. ಒಂದ್ ತಿಂಗಳ 15 ದಿನ ಹಿಂಗ ಹೆಚ್ಚು ಕಡಿಮೆ ಆಗಾಕತ್ತಾವ, ಬಟ್ ಎಲ್ಲರಿಗೂ ಬರ್ತಾವ. ಈ ವೀಕ್ ಒಳಗಂತಿ ಆಲ್ಮೋಸ್ಟ್ ಬರ್ಬೋದು ಅನಸ್ತೈತಿ ನನಗ. ಯಾಕಂದ್ರ ಗೌರಿ ಗಣೇಶ ಹಬ್ಬದ ಒಳಗಾಗಿ ಹಾಕ್ತೇವೆ ಅನ್ನೋ ಮಾತನ್ನ ಕೊಟ್ಟಿದಾರ. ಸೊ 2-3 ದಿನ ಹೆಚ್ಚು ಕಡಿಮೆ ಆಗ್ಬೋದಾ, ಮಾತ್ರ ಡೆಫಿನೆಟ್ಲಿ ಬರ್ತಾವ. ಅವ್ರು ಹಾಕಲೇ ಇಲ್ಪ ಅಂತಂದ್ರ ಅವ್ರು ಹೇಳ್ಬಿಡ್ತಿದ್ರಲ್ಲ, ಸೊ ಈ ತಿಂಗಳ ಹಾಕಕ್ಕಾಗಲ್ಲ, ಮುಂದಿನ ತಿಂಗಳ ಹಾಕ್ತೇವಿ ಅಂತ. ಅವ್ರು ಹಂಗ ಹೇಳಿಲ್ಲ, ಹಾಕ್ತೇವಿ ಅಂದಿದಾರಲ್ಲ, ಸೊ ಹಾಕ್ತಾರ. ಒಂದಿನ 2 ದಿನ ಹೆಚ್ಚು ಕಡಿಮೆ ಆಗ್ಬೋದಾ. ಸೊ ವೇಟ್ ಮಾಡ್ರಿ. ಮುಂದಿನ ಅಪ್ಡೇಟ್ ನೊಂದಿಗೆ ಮತ್ತೆ ಬರ್ತಾ ಇರ್ತೀನಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮುಂದಿನ ವಿಡಿಯೋ ಒಳಗೆ ಮತ್ತೆ ಸಿಗ್ತೇನೆ. ಸೊ ಅಲ್ಲಿ ತನಕ ಎಲ್ಲ ಚೆನ್ನಾಗಿರಿ, ನಗ್ತಾ ಇರಿ. ಬಾಯ್.